ಹದಿಮೂರು ಒಂದು ಇಪ್ಪತ್ ಇಪ್ಪತ್ನಾಲ್ಕರಂದು ವಿಜಯಪುರ ನಗರದ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಒಂದು ಟಿ ಪ್ರಕರಣ ಅಂದ್ರೆ ಮನೆಯಲ್ಲಿ ಕಳತನ ಆದ ಪ್ರಕರಣ ದಾಖಲಾಗಿರುತ್ತದೆ ಆ ಪ್ರಕರಣದಲ್ಲಿ ಒಂದು ಎಲ್ಇಡಿ ಕಂಪ್ ಎಲ್ ಜಿ ಕಂಪನಿಯ ಒಂದು ಎಲ್ಇಡಿ ಟಿವಿ ನಲವತ್ತು ಗ್ರಾಮ್ ತೂಕದ ಬಂಗಾರ ಮತ್ತು ಇನ್ನಿತರು ಬೇಳೆ ಬಾಳುವ ವಸ್ತುಗಳು ಹೋಗಿರೋ ಬಗ್ಗೆ ಕ್ಯಾಶ್ ಹೋಗಿರೋ ಬಗ್ಗೆ ಒಂದು ದೂರು ಬಂದಿರುತ್ತದೆ ಆ ದೂರಿನನ್ವಯ ನಮ್ಮ ಗಾಂಧಿ ಚೌಕ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರವರ ನೇತೃತ್ವದ ತನ್ನ ತಂಡ ಈ ಪ್ರಕರಣವನ್ನು ಭೇದಿಸಿದರಲ್ಲಿ ಆಗಿರುತ್ತಾರೆ ಇದರಲ್ಲಿ ನಾಲ್ಕು ಜನ ಆರೋಪಿಯನ್ನು ಅವರು ಹಿಡಿದಿದ್ದಾರೆ ಒಬ್ಬ ಜಮೀರ್ ಅನ್ವರ್ ಆಸೀಫ್ ಸಲ್ಮಾನ್ ಅಂತ ಹೇಳ್ಬಿಟ್ಟು ನಾಲ್ಕು ಜನ ಆರೋಪಿಗಳು ಇವರಿಗೆ ಸೇರಿ ಮಾಡಿ ದಸ್ತಗಿರಿ ಮಾಡಲಾಗಿದೆ ಇವರೆಲ್ಲರ ಮೇಲೆ ಹಳೆ ಪ್ರಕರಣಗಳಿದ್ದಾವೆ ಜಮೀರ್ ಮೇಲೆ ಒಟ್ಟು ಒಂಬತ್ತು ಪ್ರಕರಣಗಳು ಅನ್ವರ್ ಮೇಲೆ ಹತ್ತು ಪ್ರಕರಣಗಳು ಆಸೀಫ್ ಮೇಲೆ ಆರು ಮತ್ತು ಸಲ್ಮಾನ್ ಮೇಲೆ ಇಪ್ಪತ್ನಾಲ್ಕು ಪ್ರಾಪರ್ಟಿ ಅಫೆನ್ಸಸ್ ಇದೇ ಎಮ್ ಅದ ದೀಸ್ ಆರ್ ನೋನ್ ಎಮ್ ನಮ್ಮ ವಿಜಯಪುರ ನಗರದಲ್ಲಿ ಇರುವಂಥ ನೋನ್ ಎಮ್ಒೀಸ್ ಇವರು ಇವರು ಹಳೆ ಕೇಸಸಲ್ಲಿ ಸಹ ಆಗಿರ್ತಾರೆ ಮತ್ತು ಈ ಕೇಸಲ್ಲಿ ದಸ್ತಗಿರಿ ಆದ ನಂತರ ಇವರಿಗೆ ವಿಚಾರಣೆಗೆ ಒಳಪಡಿಸಿದಾಗ ಇನ್ನೂ ಕೆಲವು ಅಫೆನ್ಸಸ್ಸನ್ನು ಇವರು ಒಪ್ಪಿಕೊಂಡಿರುತ್ತಾರೆ ಅದಕ್ಕೆ ತಕ್ಕಂತೆ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿಯೇ ದಾಖಲಾಗಿರುವ ಇನ್ನೂ ಮೂರು ಕೇಸಸ್ ಅನ್ನು ಸಹ ನಾವು ಈ ಆರೋಪಿಗಳಿಂದ ಬೇದಿಸಿದ್ದೀವಿ ಅವರು ಮಾಡಿದ ಮಾಡಿದ ಬಗ್ಗೆ ಮಾಹಿತಿ ಸಿಕ್ಕಿದೆ ಮತ್ತು ಈ ಕೇಸಸ್ಸಲ್ಲಿ ಕಳವಾದ ಸ್ವತ್ತುಗಳನ್ನು ಸಹ ಟು ಸಮ್ ಎಕ್ಸ್ಟೆಂಟ್ ನಾವು ರಿಕವರ್ ಮಾಡಿದ್ದೀವಿ ಒಟ್ಟಾರೆಯಾಗಿ ಎಲ್ಲ ನಾಲ್ಕು ಕೇಸಸ್ಸನ್ನು ಸೇರಿ ಒಟ್ಟು ಹದಿನಾರು ಲಕ್ಷ ಎಂಬತ್ತು ಏಳು ಸಾವಿರದ ಕಿಮತಿನ ಇನ್ನೂರು ಎಪ್ಪತ್ತು ಐದು ಗ್ರಾಮ್ ತೂಕದ ಬಂಗಾರದ ಆವರಣಗಳು ಹಾಗೂ ಮೂರು ಮೋಟ್ರ್ ಸೈಕಲ್ಗಳನ್ನು ಸಹ ಪತ್ತೆ ಮಾಡಿ ಈಗ ಜಪ್ತಿ ಮಾಡಲಾಗಿದೆ ಚಡ್ಡಿಗ್ಯಾಂಗ್ ಬಂದು ಭಾರಿ ಇದರಲ್ಲಿ ಸಹ ಈ ಚಡ್ಡಿ ಗ್ಯಾಂಗ್ ನೀವು ಏನು ಚಡ್ಡಿ ಗ್ಯಾಂಗ್ ಹೇಳ್ತೀರಿ ಆ ಕೇಸ್ ಸಹ ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ ಮತ್ತು ಇದೇ ರೀತಿ ಬೇರೆ ಕಡೆಯೂ ಕೇಸಸ್ ಆಗಿವೆ ಕಾಳಿಕೋಟ್ ಕಡೆ ಸಹ ಒಂದು ಕೇಸ್ ಆಗಿತ್ತು ಎಚ್ ಬಿ ಟಿ ಅದನ್ನು ಸಹ ನಾವು ಪತ್ತೆ ಅಷ್ಟೇ ಇದ್ದೀವಿ ನಮ್ಮ ಎಫರ್ಟ್ ಕಂಟಿನ್ಯೂಸ್ ಆಗಿ ನಡೀತಾ ಇದೆ ಅಡಿಷ್ನಲ್ ಎಸ್ ಪಿ ಅದಕ್ಕೆ ಕ್ರೈಮ್ ಅಂತ ಹೇಳ್ಬಿಟ್ಟು ರಾಮನಗೌಡ ಹಟ್ಟಿ ಅವರು ನಿರಂತರವಾಗಿ ಇದೇ ಫಾಲೋಅಪಲ್ಲಿ ಇರ್ತಾರೆ ಮತ್ತು ಎಲ್ಲ ಅಧಿಕಾರಿಗಳ ಮೇಲಾಧಿಕಾರಿಗಳಲ್ಲೂ ಸಹ ಇದಕ್ಕೆ ಮಾರ್ಗದರ್ಶನ್ ಕಂಟಿನ್ಯೂಸ್ ಇರುತ್ತದೆ ಮಾನಿಟರಿಂಗ್ ಇದೆ ಅದರಲ್ಲಿ ಸಹ ಮಾಡೋಕ್ಕೆ ನಾವು ಯಶಸ್ವಿ ಆಗ್ತೀವಿ ಅಂತ ಕಾನ್ಫಿಡೆನ್ಸ್ ಇದೆ ಮಾಹಿತಿಗಳೆಲ್ಲ ಇಲ್ಲಿಯವರೆ ಎಲ್ಲ ಲೋಕಲ್ ಎಮ್ ಒ ವಿಜಯಪುರ ನಗರದವರು ವಾಸಿ ಇರುವವರು ಮುಂಚಿನ ಸಹ ಕೆಸಿಸ್ ಇವರ ಮೇಲೆ ಆಗಿವೆ ಏನು ಇದು ಇಷ್ಟೇ ನಾಲ್ಕು ಜನ ಈ ನಾಲ್ಕು ಜನರಿಂದ ನಾವು ನಾಲ್ಕು ಕೇಸಸ್ ಕೊಟ್ಟು ಬೇಧಿಸಿದ್ದೀವಿ ಅದರಲ್ಲಿ ಇಷ್ಟೇ ಅಲ್ಲ ಏನು ರಿಕವರಿ ನೀವು ನಿಮ್ಮ ಮುಂದೆ ಏನಿದೆ ಅಷ್ಟು ರಿಕವರಿ ಮಾಡಲಾಗಿದೆ ಮತ್ತೆ ಕೋರ್ಟ್ ಪ್ರೊಸೀಜರ್ ಎಲ್ಲ ಆದ ನಂತರ ಆ ಮಾಲೀಕರಿಗೆ ಆ ಆಭರಣಗಳನ್ನು ಮತ್ತು ಸ್ವತ್ತುಗಳನ್ನು ವಾಪಸ್ ಕೊಡಲಾಗುತ್ತೆ ಥ್ಯಾಂಕ್ ಯು ಸರ್ ಪ್ರದೀಪ ಸರ್ ಹೇಳಿ